ಗೋಡ ದ್ರವಣ ಅಂದ್ರೆ ಸುಣ್ಣ ಮತ್ತು ತಾಮ್ರೆ ಹಾಗೂ ಮತ್ತೆ ನೀರಿನ ನಾವು ಇದನ್ನು ನಾಶಕ ಕೂಡ ಬಳಸಬಹುದು ಮತ್ತೆ ಬ್ಯಾಕ್ಟೀರಿಯಾ ನಾಶ ಯಾವ್ದು ಶಿಲೀಂಧ್ರ ನಾಶಕ ಕಾಪರ್ ಅಂದ್ರೆ ತಾಮ್ರ ಇರುತ್ತೋ ಅದನ್ನ ಏನ್ ಮಾಡೋದು ಸಿಲಿಂಡರ್ ಕೂಡ ಬಳಸಬಹುದು ಮತ್ತೆ ಬ್ಯಾಕ್ಟೀರಿಯಾ ಕೂಡ ಬಳಸಬಹುದು ಈಗ ನಿಮ್ಮ ಅಣ್ಣಲ್ಲ ಕಾಪರ ಅದನ್ನು ಏನ್ಮಾಡಬಹುದು ಸಿಲಿಂದ ನಾಶ ಬಳಸುವ ಕೂಡ ಮತ್ತೆ ಇದು ಸಿಲಿಂಡರ್ ಗಳನ್ನ ಬೆಳವಣಿಗೆ ತಡೆಗಟ್ಟೋದ್ರಿಂದ ನಾವು ಮುಂಜಾಗ್ರತಾ ಕ್ರಮವಾಗಿ ಸ್ಪ್ರೇ ಮಾಡೋದ್ರಿಂದ ರೋಗಗಳನ್ನು ಬರನ್ನ ತಡೆಗಟ್ಟಬಹುದು ಮತ್ತೆ ಇದನ್ನ ಯಾವ ರೋಗಗಳಿಗೆ ಬಳಸುವುದನ್ನು ನೋಡಿದರೆ ಇಲ್ಲಿ ತೆಂಗು ತೆಂಗಲ್ಲಿ ನೀವು ಸುಳಿ ಕುಳಿ ರೋಗ ನೋಡಿ ಹೇಳ್ತೀರಾ ಏನ್ ಸುಳಿ ಬಳ್ತಿರತ್ತೋ ಆ ಜಾಗಕ್ಕೆ ನೀವು ಬೋರ್ಡ್ ಪೇಸ್ಟ್ ಅಂತ ಬರುತ್ತೆ ಅದಕ್ಕೆ ಮುಂದೆ ಯಾವ ರೀತಿ ಮಾಡೋದಂತ ಆ ಬೋರ್ಡ್ ಆಫ್ ಪೇಸ್ಟ್ ನೀವು ಆ ಸುಳಿ ಏನ್ ಬಳತಿರುತ್ತೆ ಆ ಜಾಗಕ್ಕೆ ಹಚ್ಚೋದ್ರಿಂದ ಹಚ್ಬಿಟ್ಟು ಮತ್ತೆ ಅದ್ರ ಮೇಲೆ ಮೊಟ್ಟೆ ಮಟ್ಕೆ ಮುಚ್ಚೋದ್ರಿಂದ ಆ ಸುಳಿ ಬಳ್ತಿರೋಂಥದ್ದು ಕಡಿಮೆ ಆಗಿ ಹೊಸ ಸುಳಿ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಮತ್ತೆ ಈಗ ತಿಂಗಳ ರಸ ಕೊಟ್ಟಿದ್ರೆ ಜನ ಏನ್ ಮಾಡ್ತಾರೆ ಅಂದ್ರೆ ಪ್ಲಾಸ್ಟಿಕ್ ಕಟ್ಟೋದು ಅಥವಾ ಹೊರ್ಗಡೆ ಬೆಂಕಿ ಹಾಕೋದು ಮಾಡ್ತಾ ಇರ್ತಾರೆ ಅದ್ರ ಬದಲು ನೀವು ಅಂದ್ರೆ ಮಾಡೋದಕ್ಕೆ ಏನು ಪ್ರಯತ್ನ ಆಗಲ್ಲ ಯಾಕಂದ್ರೆ ಸಿಲಿದ್ರೆ ಒಳಗಿರುತ್ತೆ ಕಾಂಡದ ಒಳಗಿರುತ್ತದೆ ನೀವು ಹೊರ್ಗಡೆ ನೀವು ಬೆಂಕಿ ಹಾಕೋದಾಗೋದು ಪ್ಲಾಸ್ಟಿಕ್ ಅಂತದಾಗೋದು ಏನು ಪ್ರಯತ್ನ ಆಗಲ್ಲ ಅದ್ರ ಬದಲು ನೀವು ಎಲ್ಲಿ ಸ್ಟ್ರೆಸ್ ಕೊಟ್ಟಿದ್ದೀವಿ ಅದಕ್ಕೆ ಬೋರ್ಡ್ ಆಫ್ ಪೇಸ್ಟ್ ಮುಖಾಂತರ ಬೋರ್ಡ್ ಆಫ್ ಪೇಸ್ಟ ಮುಖ ಕಂಟ್ರೋಲ್ ಮಾಡ್ಕೋಬಹುದು ಮತ್ತೆ ಅಣಬಿ ರೋಗ ಅಣಬೆ ಬೇರೊಣಸಿಗೆ ಪದ್ಧತಿ ಜೊತೆಗೆ ಎಲ್ಲಿ ರಸ ಇರುತ್ತೆ ಆ ಜಾಗಕ್ಕೆ ನೀವೇನ್ ಮಾಡಬಹುದು ಈಗ ಬೋಡ ಮುಖಾಂತರ ಕಂಟ್ರೋಲ್ ಮಾಡ್ಕೋಬಹುದು ಇನ್ನು ಶುಂಠಿಲ್ ಬರೋದರೆ ಇತ್ತೀಚೆಗೆ ಎಲೆ ಚುಕ್ಕಿ ರೋಗ ಮತ್ತೆ ಹೊಡೆಯ ರೋಗ ಸಭೆ ಸಾಮಾನ್ಯ ಆಗಿದೆ ಹಾಗಾಗಿ ಶುಂಠಿ ನೀವೇನು ಫೆಬ್ರವರಿ ಮಾರ್ಚ್ ನಾಟಿ ಮಾಡ್ತಿರೋ ಮುಂಗಾರ ಬದೈತಿದ್ದಾಗ ಒಂದ್ಸತಿ ಮುಂಜಾಗ್ರತಾ ಸ್ಪ್ರೇ ಆಗಿ ಬೋಡ ದ್ರವಾಣ ಹೊಡೆಯೋದ್ರಿಂದ ಏನೊಂದು ಅರವತ್ತು ಪರ್ಸೆಂಟ್ ಮುಂದೆ ಅರ್ವತ್ ಪರ್ಸೆಂಟ್ ಡಿಸೀಸ್ ಬರುತ್ತೋ ಅದನ್ನ ನಲವತ್ತು ಪರ್ಸೆಂಟ್ ಕಮ್ಮಿ ಮಾಡಬಹುದು ಇದೊಂದು ಅಂತ ಕೇಳ್ಬೋದು ನೀವು ಇದೊಂದ್ ಒಡೆ ಸಾಕಾಗಲ್ಲ ಏನಂದ್ರೆ ಏನ್ ಡಿಸೀಸ್ ಜಾತಿ ಬರುತ್ತೆ ಮುಂದೆ ಆ ಡಿಸೀಸ್ ಜಾತಿ ಬರೋದನ್ನ ಈ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಸ್ ನೀವು ಮುಂಗಾರು ಬಲಕ್ಕಿಂತ ಮುಂಚಿತವಾಗಿ ಒಂದ್ಸತಿ ಬೋಡ ದ್ರವಾಣವನ್ನ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಕಮ್ಮಿ ಮಾಡ್ಕೋಬಹುದು ಅದಾದ್ಮೇಲೆ ಅಕಸ್ಮಾತ್ ಅಂದ್ರೆ ಬೇರೆ ಜಮಿ ತೆಪಿ ಬರುತ್ತೆ ಹೊಡ್ಕೊಂಡು ಕಮ್ಮಿ ಮಾಡ್ಕೋಬಹುದು ನೆಕ್ಸ್ಟ್ ಜೋಳದಲ್ಲಿ ಈ ಜೋಳದಲ್ಲಿ ನಿಮ್ ಹೋದ ವರ್ಷ ಮತ್ತೆ ಅದೇ ಅದೇನಾಗ ಜೋಳ ಆಗ್ತಿ ಅಂದ್ರೆ ಬಿಳಿಸ್ ತರೋದು ಸಾಮಾನ್ಯ ಆಗಿರ್ತದೆ ಹಾಗಾಗಿ ನೀವು ಏನು ಬಿತ್ತನೆ ಮೇಲೆ ಏನು ಸೀರೀಸ್ ಬರುತ್ತೆ ಶಿಸ್ಟ ಬರುತ್ತೆ ಏನ್ ಮಾಡ್ಬೇಕು ಬೋರ್ಡ್ ತಗೊಳ್ಳೋಣ ಸ್ಪ್ರೇ ಮಾಡಬೇಕು ಸ್ಪ್ರೇ ಮಾಡದ ಸ್ಪ್ರೇ ಮಾಡೋದ್ರಿಂದ ಏನು ಮುಂದೆ ಬರುವಂತ ಡಿಸೀಸ್ ಜಾಸ್ತಿ ಆವಡಿ ಏನಾಗುತ್ತೆ ಅದನ್ನ ಕಮ್ಮಿ ಮಾಡ್ಕೋಬಹುದು ಅಕಸ್ಮಾತ್ ಇನ್ನೊಂದ್ ಸ್ವಲ್ಪ ಬಂದ್ರೆ ಮೆಟಲ್ ಎಲ್ಲ ಹೋಗೋದು ಮತ್ತೆ ಅದ ಮತ್ತೆ ಮತ್ತದ ಸ್ಪ್ರೇ ಅಂತ ಬಿಳಿ ಸುಳಿನ ಕಂಟ್ರೋಲ್ ಮಾಡ್ಕೋಬಹುದು ಮತ್ತೆ ಇನ್ನೇನು ಬೇರೆ ಬೆಳೆಗಳಂದ್ರೆ ಆಕ್ಚುಲಿ ನಮ್ಮ ಭಾರತಕ್ಕೆ ತಂದಿದೆ ಅಡ್ಕೆಲ್ ಬರುವಂತ ಕೊಳ ಅಂತ ಅಡಕೆಲ್ ಬರೋದನ್ನ ಕಳೆ ಬರೋದನ್ನು ತರ್ತಾ ಹೋಗ್ತಾರೆ ಮತ್ತೆ ಆಲೂಗಡ್ಡೆ ಬರುವಂತ ಹೋಗಿ ಇದನ್ನ ಬಳಸ್ಕೋಬಹುದು ಮತ್ತೆ ಕೂಡ ಬಳಸಬಹುದು ಮತ್ತೆ ಕಾಫಿ ಕಾಫಿ ತಲೆ ರೋಗ ಬರ್ತದೆ ಇದನ್ನ ಬಳಸ್ಕೊತ ಇದು ನೀವು ಏನಾದ್ರು ಬಳಸಿದ್ರೆ ಒಂದು ಹದ್ನಾಲ್ಕ ಇಪ್ಪತ್ತೊಂದು ದಿನಗಳ ಗಂಟ ಯಾವತಿ ಶಿರ ಬೆಳವಣಿಗೆ ಆಗಿ ತಡೆಗಟ್ಟದೆ ಹಾಗಾಗಿ ನೀವು ರೋಗ ಬರೋಕ್ಕಿಂತ ಮುಂಚಿತವಾಗಿ ಮುಂಜಾಗ್ರತಾ ಸ್ಪ್ರೇ ಆಗಿ ಬಳಸೋದ್ರಿಂದ ನೀವು ಡಿಸೀಸ್ನ ಮುಂದೆ ಬರುತ್ತಲ್ಲ ಅದನ್ನ ಕಮ್ಮಿ ಮಾಡ್ಬೋದು ಬೋರ್ಡ ದ್ರಾವಣ ಮತ್ತೆ ಬೋರ್ಡ ಪೇಸ್ಟ್ ಏನ್ ಇತ್ತು ಅಂತಂದ್ರೆ ಇದು ಬೋರ್ಡ ದ್ರಾವಣದ ಸೂತ್ರ ಬಂದು ಒಂದು ಒಂದು ನೂರ ರಸ ಬೋಡ ಪೇಸ್ಟ್ ಒಂದು ಒಂದು ರಸ ಅಂತ ಇದು ನೂರಲ್ಲಿ ಒಂದಾಗಿರ್ತದೆ ಏನ್ ಇರ್ತದೆ ಅಂದ್ರೆ ಒಂದ್ ಕೆಜಿ ಕಾಪರ್ ಕಾಪರ್ ಸಪ್ ಅಥವಾ ಮೈಲು ತುತ್ತು ಅಂತ ಕರಿತಾವಿರ್ತದೆ ಮತ್ತೆ ಒಂದು ಕೆಜಿ ಸುಣ್ಣ ಇರ್ತದೆ ಲೀಟರ್ ವಾಟರ್ ಇರ್ತದೆ ಅದೇ ಬೋರ್ಡ ಪೇಸ್ಟ್ ಅಂದ್ರೆ ಮನೆಗೆ ಹಚ್ಚಬೇಕಾದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಹಾಗಾಗಿ ಒಂದ್ ಕೆಜಿ ಕಾಪರ್ ಮೈಲು ತುತ್ತು ಒಂದ್ ಕೆಜಿ ಸುಣ್ಣ ಹತ್ತು ವಾಟರ್ ಇರ್ತದೆ ಇದು ಒಂದ್ ಪರ್ಸೆಂಟ್ ಕಾನ್ಸಂಟ್ರೇಷನ್ ಇದ್ರೆ ಇದು ಹತ್ತು ಪರ್ಸೆಂಟ್ ಕಾನ್ಸಂಟ್ರೇಷನ್ ಒಂದು ನೀವು ಬ್ಯಾಗ್ ತಗೊಬೇಕು ಆ ಬ್ಯಾಗ್ ಯಾವ ತರ ಇರ್ಬೇಕು ಅಂದ್ರೆ ಪ್ಲಾಸ್ಟಿಕ್ ಇರಬೇಕು ಇಲ್ಲ ವುಡನ್ ಇರ್ಬೇಕು ಇಲ್ಲ ಇರಬೇಕು ಇಲ್ಲ ಯಾವ್ದು ಮಂಟಿ ತರದ್ ಇರಬೇಕು ಅದ್ ಬಿಟ್ಬಿಟ್ಟು ನೀವು ಯಾವ ರೀತಿ ಮೆಟಲ್ ಮತ್ತೆ ಸ್ಟೀಲ್ ತಗೊಳ್ಬೇಕು ಕಬ್ಬಿಣ ಮತ್ತೆ ಸೀಲ್ ತಗೊಳ್ಕೋಬಾರ್ದು ಏನೇನು ತಗೊಳ್ಕೋಬಾರ್ದು ಅಂದ್ರೆ ಈ ಕಾಪುರ ಏನಿರುತ್ತೆ ಅದ್ರ ರಿಯಾಕ್ಟ್ ಆಗಿ ಜಾಸ್ತಿ ಇರುತ್ತೆ ಇವನ್ನ ತಗೋದಿರೂ ಆ ಕಬ್ಬಿಣ ಏನಾಗುತ್ತೆ ಬೆಲ್ ಚೆನ್ನಾಗಿ ಪೇಂಟೆಡ್ ಆಗಿರ್ಬೇಕು ಪೇಂಟ್ ಚೆನ್ನಾಗಿ ಒಳಗೆಲ್ಲ ಚೆನ್ನಾಗಿ ಪೇಂಟೆಡ್ ಆಗಿದೆ ಮಾತ್ರ ತಗೋಬೇಕಾಗ್ತದೆ

ಇರಲ್ಲಿ ಎರಡು ಲೀಟರ್ ಐತೆ ಇರಲ್ಲಿ ಎರಡು ಲೀಟರ್ ಐತೆ ಇರಲ್ಲಿ ಆರು ಲೀಟರ್ ಐತೆ ಒಟ್ಟು ಹತ್ತು ಲೀಟರ್ ಐತೆ ಇದು ನೂರು ಗ್ರಾಮ ತಾಮ್ರ ಕಲ್ಪೇಟ ಮೈಲಿ ತಗೊಂಡಿದ್ವಿ ನೂರು ಗ್ರಾಮ್ ಸುಣ್ಣ ತಗೊಂಡಿದ್ದೀವಿ ಯಾಕೆ ಸಬ್ ಸಪ್ರೇಟ್ ಆಗಿ ತಗೊಂಡಿದ್ದಾರೆ ಅಂತಂದ್ರೆ ನಾವು ಎರಡು ಔಷಧಿ ಉಪಯೋಗಿಸ್ತಿದ್ವಿ ಎರಡು ಔಷಧಿ ಮಿಕ್ಸ್ ಮಾಡ್ಬೇಕು ಈಗ ಏನ್ ಮಾಡ್ಬೇಕು ಮಿಕ್ಸ್ ಮಾಡ್ತಿದೀವಿ ಅಂತಂದ್ರೆ ಎರಡು ನೀಟಾಗಿ ಮಿಕ್ಸ್ ಆಗ್ಬೇಕು ಈಗ ಏನಾಗುತ್ತೆ ಅಟ್ ಟೈಮ್ ಸುಮ್ನೆ ಒಂದೇ ಇದಕ್ಕೆ ಎರಡು ಈಗ ನಮ್ ಮನೇಲಿ ತಾಮ್ರದ ಸಾಮಾನು ಇರುತ್ತೆ ಅಲ್ವಾ ಅದು ಹುಳಿ ಹಿಂಗ್ಬಿಟ್ರೆ ಏನಾಗುತ್ತೆ ನೆಕ್ಸ್ಟ್ ನೋಡಿ ಬೇರೆ ಬಣ್ಣ ಚೇಂಜ್ ಆಗ್ತದೆ ರಿಯಾಕ್ಟ್ ಆಗ್ಬಿಡುತ್ತೆ ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂತಂದ್ರೆ ಫಸ್ಟ್ ಇವ್ರು ಹೇಳಿದ ರೀತಿ ಕಬ್ಬಿಣದ ವಸ್ತುಗಳನ್ನ ಉಪಯೋಗಿಸಬಾರ್ದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಥವಾ ಉಡ್ಡು ಮರದ್ ಯಾವ್ದಾದ್ರು ಉಪಯೋಗಿಸ್ಬೋದು ನಂತರ ಎರಡು ನೀಟಾಗಿ ಮಿಕ್ಸ್ ಆಗ್ಬೇಕು ಅಂತ ಒಂದ್ ಸಣ್ಣ ಲೀಟರ್ ನೀರ್ನಲ್ಲಿ ಒಂದಷ್ಟು ಫಸ್ಟ್ ಒಂದ್ ಕರ್ಸ್ಕೋತೀವಿ ನೀಟಾಗಿ ಕರ್ಗಿದ ನಂತರ ಮತ್ತೊಂದು ಪಾತ್ರೆಯಲ್ಲಿ ಇನ್ನೊಂದು ಕರ್ಸ್ಕೋತೀವಿ ಎರಡು ಕರ್ಗಿದ ನಂತರ ಎರಡು ಎರಡಲ್ಲಿರುವಂತಹ ಕಣಗಳು ನೀಟಾಗಿ ಮಿಕ್ಸ್ ಆಗುತ್ತೆ ಒಂದೇ ಸಲ ಇಲ್ಲ ಒಂದು ಸುಮ್ಮನೆ ಹಾಕ್ಬಿಟ್ರೆ ಆಗಲ್ಲ ಹಾಕ್ಬೇಕಾದ್ರೆ ಎರಡು ಒಟ್ಟಿಗೆ ಹಾಕ್ಬೇಕು ಇಲ್ಲ ಅಂದ್ರೆ ಮೈಲು ತುತ್ತ ಹಾಕಿ ಕೆಳಗಡೆ ಸುಣ್ಣ ಇದೆ ಅಂತ ಅಂದ್ರೆ ಮೈ ತುತ್ತ ಮೇಲಿಂದ ಹಾಕ್ಬೇಕು ಮೈಲು ತುತ್ತ ಹೋಗಿ ಸುಣ್ಣ ಜೊತೆ ರಿಯಾಕ್ಟ್ ಆಗ್ಬೇಕು ಸುಣ್ಣ ಹೋಗ್ಬಿಟ್ಟು ಮೈಲು ತುತ್ತ ಜೊತೆ ರಿಯಾಕ್ಟ್ ಆಗಿದ್ರೆ ನಮ್ಗೆ ಗಿಡಕ್ಕೆ ವಿಷಕಾರತೆ ಜಾಸ್ತಿ ಆಗಿರುತ್ತೆ ಸೊ ಅದಕ್ಕೆ ಯಾವಾಗ್ಲೂ ಲೈಕ್ ನೀಲಿ ಬಣ್ಣ ಮೈಲು ತುತ್ತ ಸೊ ಮೇಲಿಂದ ಕೆಳಗೆ ಹಾಕ್ಬೇಕು ಇಲ್ಲ ಒಟ್ಟಿಗೆ ಹಾಕ್ಬೇಕು ಯಾಕಂದ್ರೆ ನೀಟಾಗಿ ಮಿಕ್ಸ್ ಆಗ್ಬೇಕು ಈಗ ಮೈಲು ಸುತ್ತಾಕ್ತದೆ ಎರಡ್ ಎರಡು ಬೇರೆ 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 ಕರ್ತವ್

आप yeah. चेनाली yeah. <laughs>